ಒಳಗೆ ಬಿಡ್ತಾರ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಹೋರಿ ಅಂತಾರೆ.
ಚೆನ್ನಾಗಿದ್ದೀರಾ ಅನ್ಕೊತೀನಿ.
ಹತ್ತಿರ ಹತ್ತಿ ಅಲ್ಲಿ ಏನು ಕುಡಿ ಮುಗಿಸಿ ಏನು ಬರ್ತೀನಿ ಅಂತ ಬರೇ.
ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಹಸಿ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿಗೆ ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾದ ಚಟ್ನಿ.
ನಾನೇ ಅಂದಿದ್ದೆ ಜಾತ್ರೆ ಬರ್ತೀನಿ ಅಂತ ಜಾತ್ರೆ.
ಹಸಿ ಟೊಮೊಟೊ ಚಟ್ನಿನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೊಳ್ಳೋ ಫಸ್ಟ್ ನಿಮಗೆ ಬರುತ್ತೆ.
ಅದೊಂದು ನಮ್ಮಂದಿನಿ ಏನ ಎಣ್ಣೆ ಕೂಡ ಇಂದ್ರಬಾಯಿನ ಎಬ್ಬಿಸಿಲ್ಲ.
ಹಾಗೆ ಒಂದು ಲೈಕ್ ಮಾಡಿ, ದಯವಿಟ್ಟು ವಿಡಿಯೋನ ಎಲ್ಲ ಪೂರ್ತಿ ನೋಡಿ ಅಂತ ಕೇಳ್ಕೊತ ಬನ್ನಿ.
ನಾನು ಲಗ್ನಕ್ಕೆ ಬಂದೇಳ
ಇವಾಗ ಯಾವ ಥರ ಮಾಡೋದಂತ ಟೊಮೊಟೊ ಚಟ್ನಿ ನೋಡೋಣ.
ಹಾ, ಬಂದಾಗ ಆಕಿ ನಿಂಗಂಬತ್ತ ಹಾಕ್ತಾರ ಅಂದ್ನಲ್ಲ.
ನೋಡಿ, ಇಲ್ಲಿ ನಾನು ನಾಲ್ಕು ಹಸಿ ಟೊಮಾಟಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕಾಗೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಮುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿನ ತೊಗೊಂಡಿದ್ದೀನಿ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶೇಂಗಾದ ಪುಡಿ ಅಂದರೆ ಕಡಲೆ ಬೀಜದ ಪುಡಿನ ನಾನು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊತೀನಿ. ಹಾಗೆ ಸ್ವಲ್ಪ ಟೊಮೊಟೊನ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಹಂಚನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಇದನ್ನು ಹುರ್ಕೊತಾ ಇದ್ದೀನಿ. ಇವಾಗ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕಿದು. ನೋಡಿ, ಇವಾಗ ಮೆಣಸಿನ್ಕಾಯಿ ಹುರಿದೋಯ್ತು, ತೆಗಿತೀನಿ ನಾನು. ನೋಡಿ, ಮೆಣಸಿನ್ಕಾಯಿ ಹುರಿದು ತೆಗ್ದಿದ್ದೀನಿ. ಇವಾಗ ಟೊಮೊಟೊ ಹುರ್ಕೋತೀನಿ.
ಇಲ್ಲ.
ಟೊಮೊಟೊನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಂಚಲ್ಲಿ ಹುರಿತಾ ಇದ್ದೀನಿ. ಪಾತ್ರೆಯಲ್ಲಿ, ಕಡಾಯಲ್ಲಿ ಕೂಡ ಹುರ್ಕೋಬೋದು. ಹಂಚಲ್ಲಿ ಹುರಿಯೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹುರಿತಾ ಇದ್ದೀನಿ. ಇವಾಗ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿಯೋ ಟೈಮಲ್ಲಿ ಸ್ವಲ್ಪ ಹಸಿ ಟೊಮೊಟೊ ಅಲ್ವ, ಹಾಗಾಗಿ ನೀರು ಬಿಡುತ್ತೆ. ನೀರೆಲ್ಲ ಇಂಗೋವರೆಗೂ ನಾವು ಹುರಿತಾ ಇರೋಣ. ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡಿ, ಟೊಮೊಟೊ ಚೆನ್ನಾಗಿ ಹುರಿದಾಯ್ತು. ಈಗ ಈ ಥರ ಹುರ್ಕೋಬೇಕು, ಆವಾಗ ಚೆನ್ನಾಗಾಗುತ್ತೆ ಕುಟ್ಟಕ್ಕೆ. ಇವಾಗ ಟೊಮೊಟೊ ರೆಡಿ ಆಯಿತು. ನಾನು ಮಿಕ್ಸಿ ಜಾರ್ಗೆ ಟೊಮ್ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಹುರಿದಿಟ್ಕೊಂಡಿರೋದು. ಹಾಗೆಯೇ ಟೊಮೊಟೊ ಕೂಡ ಹಾಕ್ತೀನಿ ಹುರಿದಿರೋದು. ಟೊಮೊಟೊ ಹಾಕಿದ್ಮೇಲೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈಗ ಜೀರಿಗೆನ ಹಾಕ್ತಾಯಿದ್ದೀನಿ.
ಆರು ಐವತ್ತು ವರ್ಷ ನಿನ್ನೆ ಬಂದಿದ್ದು
ನಾನಿಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ.
ಏನ ಆಗ್ಬೇಕಂದ್ರೆ ಯೂಸ್ ಮಾಡಕ್ಕೆ ತೊಗೊಂಬ
ಕರಿಬೇವು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಸ್ವಲ್ಪ ಕರಿಬೇವನ್ನ ಜಾಸ್ತಿ ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಇರೋದ್ರಿಂದ ಜಾಸ್ತಿ ಹಾಕಿದ್ದೀನಿ.
ಎಂತ
ಹಾಗೆ ಇದಕ್ಕೆ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ.
ಏನು ಮಾಡಿದ್ರೆ ಏನಾರ ಏನು ಬಿಟ್ಟು ಯಾಕೆ ಮಾಡಕ್ಕೆ ಆಕೆ ಹಂಗನ್ನ ಗಟ್ಟಿ
ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಟೊಮೊಟೊ ಚಟ್ನಿಗೆ ಏನು ಬೇಕು ಎಲ್ಲನೂ ನಾನು ಇವಾಗ ಹಾಕಿದ್ದೀನಿ.
ಮುನಾರ ನಿಮ್ಮ ಮಾವ ದಾನ ಧರ್ಮ
ಈಗ ಮಿಕ್ಸಿ ಮಾಡ್ಕೊತೀನಿ.
ಏನು ಮಾಡಕ್ಕೆ ಅಲ್ಲಿ ಏನು ಮಾಡ್ಯಾರ?
ನೋಡಿ, ಇವಾಗ ಪೂರ್ತಿ ಸಣ್ಣಾಗಿದೆ. ನಾನು ಶೇಂಗಾದ ಪುಡಿನ ಹಾಕ್ತಾಯಿದ್ದೀನಿ.
ಇಲ್ಲೇ ಕೂತಿಲ್ಲ ಅವ್ರು, ಯಾರು ಕಾಯಿ ಹೊಡ್ಕೊಂಡು ಹೊಲಕ್ಕಾರ ಬಂದಿಲ್ಲ.
ಈಗ ಶೇಂಗಾದ ಪುಡಿ ಹಾಕಿ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು, ಜಾಸ್ತಿ ಇಲ್ಲ, ಸ್ವಲ್ಪನೇ ಮಾಡ್ಕೋಬೇಕು.
ಅಲ್ಲಿ ಬಿಡ್ಲಿಲ್ಲ ಅಂತ ಇನ್ನೊಡೆ ಆಕೆ ಹೊಡೆದ ಬೇರೆ
ನೋಡಿ, ಇವಾಗ ಚಟ್ನಿ ರೆಡಿ ಆಯಿತು.
ಬೇಡ ಅಂದ್ರೆ ಮತ್ತೆ ಎಣ್ಣೆ ಎಂತ ಹಿಡಿದು ರೊಕ್ಕ ಕೊಡಕ್ಕೆ ಬಂದಿಲ್ಲ, ಅವರೇ ಬಂದು ಕೊಯ್ತಾರ.
ನೋಡಿ, ಚಟ್ನಿ ರೆಡಿ ಆಯಿತು. ಹಸಿ ಟೊಮೊಟೊ ಚಟ್ನಿ ಸೂಪರಾಗಿರುತ್ತೆ. ಬಿಸಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಮತ್ತು ಚಪಾತಿ ಕೂಡ ಚೆನ್ನಾಗಿರುತ್ತೆ.
ಏ ಅವ್ರು ಪಾಪಲ್ಲಿ ಕೊಡ ನಿನ್ನ ರೊಕ್ಕ ನಂದು ಪಾ ಪುಕ್ಕಟ್ ಪಗಾರ ರೊಕ್ಕ ಕೊಡ್ಲಾಕೇನಿ ಅಂದ ನಾವು.
ಬಿಸಿ ಅನ್ನದ ಜೊತೆ ಕೂಡ ತಿನ್ನೋಕ್ಕೆ ಸೂಪರಾಗಿರುತ್ತೆ.
ಈ ನಿಮ್ಮ ಹುಡುಗಿಗೆ ಅದಕ್ಕೆ ಬೇಕೇ ಇಲ್ಲ.
ಹಾಕ್ಯಾಳ ಆಕಿಗೆ.
ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ.
ನೀನು ಅವ್ರ ಅಂಗಡಿಗೆ ಬಂದ್ರಂದ್ರೆ ಮ್ಯಾಲ ಹಾಕೊಳ್ಳುವ ಚಹಾ ಏನಾರ ಮಾಡಿ ಆಕಿ ನೀನು ಸುರುಳು ಜಂಪರ್ ಎರಡು ಎಕರ್ಕ ಹಾಕಿಡು ಅಂತ ಹೇಳ್ಯಾಳ.
ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಹೊಸ ರೆಸಿಪಿಗಾಗಿ ಕಮೆಂಟ್ ಮಾಡಿ ಹೇಳಿ. ಯಾವ ಥರ ರೆಸಿಪಿ ಬೇರೆ ಯಾವುದಾದ್ರೂ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹೋಗ್ತಾರೆ ಅವ್ರು, ಅಲ್ಲಿ ಹೋಗ್ತಾರೆ ಅಲ್ಲಿ. ಮತ್ತು ಆಕಿ ಮುಂದೆಲ್ಲ ಆಕಿ ನನ್ನ ಮಗಳು, ಈಕಿ ನಮ್ಮ ನನ್ನ ಮಗಳು.
ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ ಐಕನ್ನ ಒತ್ತಿ.
ಮತ್ತು ನನ್ನ.
ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.